Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಮತ್ತೆ ಒಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋ ಪೂರ್ತಿ ಕೊನೆವರೆಗೂ ವಾಚ್ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿ ಮರಿಬೇಡಿ. ಆ್ಯಂಡ್ ಇವತ್ತು ಏನಪ್ಪ ವ್ಲಾಗ್ ಅಂತ ಅಂದರೆ, ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ ಇವತ್ತು. ಸಣ್ಣ ಸ್ಯಾಟರ್ಡೆ ಇವತ್ತು. ಓಕೆ, ಏನಪ್ಪ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ, ಮನೆಗೆ ದೇವ್ರ ಫೋಟೋ ತರಬೇಕಾಗಿತ್ತು. ನಮ್ಮಮ್ಮ ಮನೇಲಿ ಮತ್ತು ನಮ್ಮ ಹಸ್ಬೆಂಡ್ ಮನೆಗೆ ಎರಡಕ್ಕೂ ಆ ದೇವ್ರ ಫೋಟೋ ಹೊಸದು ತರಬೇಕಾಗಿತ್ತು. ಹೇಗೂ ಶಿವರಾತ್ರಿ ಹಬ್ಬ ಬರ್ತಿದೆಯಲ್ಲ, ಸೊ ನಮ್ಮ ಮನೆಗಳಲ್ಲಿ ಏನಿತ್ತು ಅಂದರೆ ಹಳೆಯ ಫೋಟೋ, ತುಂಬ ಹಳೆಯ ಫೋಟೋಗಳಿತ್ತು, ಸ್ವಲ್ಪ ಎಲ್ಲ ಒಂಥರ ಆಗಿಬಿಟ್ಟಿತ್ತು. ಹಾಗಾಗಿ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ತುಂಬ ದಿನದಿಂದ ಅನ್ಕೋತಾ ಇದ್ವಿ. ಹೇಗೂ ಈ ಶಿವರಾತ್ರಿ ಹಬ್ಬ ಬಂತಲ್ಲ ಅಂತ ಹೇಳ್ಬಿಟ್ಟು ಇವಾಗ ಚೇಂಜ್ ಮಾಡೋಕ್ಕೆ ಅಂದ್ಬಿಟ್ಟು ಅಲ್ಲಿಗೊಂದು ಫೋಟೋ ತೊಗೊಂಡಿದ್ದೀವಿ. ಮತ್ತು ನಮ್ಮಮ್ಮ ಮನೆಗೊಂದು ಫೋಟೋ ತೊಗೋತಾ ಇದ್ದೀವಿ. ಸೊ ಅದಕ್ಕೆ ಚಿಕ್ಕಪೇಟೆಗೆ ಹೋಗೋಣ, ಸ್ವಲ್ಪ ಅಲ್ಲಿ ಕಮ್ಮಿಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ಹೋಗಿ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಯಜಮಾನ್ರು ಕೂಡ ಬಂದಿದ್ದಾರೆ, ಅವ್ರ ಜೊತೆನೇ ಇಬ್ಬರು ಹೋಗ್ತಾ ಇದ್ದೀವಿ. ಪಾಪುನ ಅಮ್ಮನ ಹತ್ರನೇ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ಅಮ್ಮಾರು ಇವತ್ತು ಮಹದೇಶ್ವರಂ ಬೆಟ್ಟಕ್ಕೆ ಹೋಗ್ತಿದ್ದಾರೆ, ಕಾಲ್ನಡಿಗೆಯಲ್ಲಿ ಹೋಗ್ತಾರೆ ತಾಳ್ಬೆಟ್ಟದಿಂದ. ಸೊ ಹಾಗಾಗಿ ಅವ್ರು ನೈಟ್ ಹೊರಡ್ತಾರೆ. ಅದಕ್ಕೆ ಅವ್ರ ಹತ್ರ ಬಿಟ್ಬಿಟ್ಟು ಮಧ್ಯಾಹ್ನ ಮೇಲೆ ಹೋಗ್ತಾ ಇದ್ದೀವಿ. ಮೆಟ್ರೋದಲ್ಲಿ ಹೋಗೋಣ, ಗಾಡಿಯಲ್ಲಿ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು, ಮೆಟ್ರೋ ಸ್ಟೇಷನಲ್ಲಿ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನೋಡೋಣ ಯಾವ ಥರ ಫೋಟೋಸ್ ಸಿಗುತ್ತೆ ಅಂತ. ತುಂಬ ದಿನದಿಂದ ಅನ್ಕೋತಾ ಇದ್ವಿ ತೊಗೊಳ್ಳೇಬೇಕು ಅಂತ, ಬಟ್ ಯಾಕೋ ಟೈಮೇ ಕೂಡ ಬರ್ತಾ ಇರಲ್ಲ. ಸೊ ಈಗ ಹೇಗೂ ಶಿವರಾತ್ರಿ ಹಬ್ಬ ಬರ್ತಾ ಇದೆಯಲ್ಲ, ಹಾಗಾಗಿ ತೊಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ವ್ಲಾಗ್ನ ಶೇರ್ ಮಾಡ್ಕೊಳ್ತೀನಿ, ಏನೇನು ಮಾಡ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ ಅದನ್ನು. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫೈನಲಿ ಮೆಟ್ರೋ ಸ್ಟೇಷನ್ ರೀಚ್ ಆದ್ವಿ. ಅಲ್ಲಿ ಗಾಡಿ ಪಾರ್ಕ್ ಮಾಡಿಬಿಡೋಣ ಅಂತ ಒಳಗಡೆ ಪಾರ್ಕ್ ಮಾಡ್ತಾ ಇದ್ದೀವಿ. ಇನ್ನೇನು ಟ್ರೈನ್ಗೆ ಹತ್ರ ಹೋಗಬೇಕು. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ಮೆಟ್ರೋ ಚಾರ್ಜಸ್ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ತುಂಬ ಕಾಸ್ಟ್ಲಿ ಆಯ್ತಪ್ಪ. ಏನೋ ಒಂದು ಸ್ವಲ್ಪ ಅಂದರೆ ಓಕೆ. ನಮಗೆ ಆರ್ ಆರ್ ನಗರಿಂದ ಚಿಕ್ಕಪೇಟೆಗೆ ಎಷ್ಟಾಗ್ತಿತ್ತು ಅಂದರೆ ತರ್ಟಿ ರುಪೀಸ್ ಇತ್ತು ಮುಂಚೆ. ಇವಾಗ ಒಬ್ಬರಿಗೆ ಫಿಫ್ಟಿ ರುಪೀಸ್ ಮಾಡಿದ್ದಾರೆ, ಅಂದರೆ ಟ್ವೆಂಟಿ ರುಪೀಸ್ ಹೈಕ್ ಮಾಡಿದ್ದಾರೆ ಒಬ್ಬರಿಗೆ. ಹೆವಿ ಕಾಸ್ಟ್ಲಿ ಆಯಿತು. ಬಟ್ ಜನ ಟ್ರಾಫಿಕ್ ಇರೋಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಅಫೋರ್ಡ್ ಮಾಡ್ಕೊಳ್ತಾರೆ ಹೊರತು. ಸೊ ಅದ್ರ ಬಿಟ್ಟು ಹೈಕ್ ಮಾಡಿದಾಗ ಸ್ವಲ್ಪ ಜನಕ್ಕೂ ಕಷ್ಟ ಆಗುತ್ತೆ. ಬಟ್ ಏನು ಮಾಡ್ತಾರೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಐವತ್ತು ಹನ್ ಫಿಫ್ಟಿ ಹಂಡ್ರೆಡ್ ಅಂತ ಅಂದರೆ ಟೂ ಸೈಡಿಂದ ಹಂಡ್ರೆಡ್ ಆಗಿಬಿಡತ್ತೆ. ಹೆವಿ ಕಾಸ್ಟ್ಲಿ ಮಾಡಿದ್ದಾರೆ. ಪರವಾಗಿಲ್ಲ, ನಮ್ಗೆ ಟ್ರಾಫಿಕ್ ಇರುತ್ತೆ ಅನ್ನೋ ಕಾರಣಕ್ಕೆ ನಾವು ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಸೊ ಫೈನಲಿ ಮೆಟ್ರೋ ಹತ್ರ ಬಂದ್ವಿ, ಮೆಟ್ರೋಯಿಂದ ಆಚೆ ಬಂದ್ವಿ ಚಿಕ್ಕಪೇಟೆಗೆ. ಸೊ ಸ್ವಲ್ಪ ಸ್ಯಾಟರ್ಡೆ ಹೋಗಿರೋದ್ರಿಂದ ಅಷ್ಟು ಒಂದೇನು ಕ್ರೌಡ್ ಇರಲಿಲ್ಲ ಮೆಟ್ರೋ ಸ್ಟೇಷನ್ ಹತ್ರ. ನೋಡ್ಬೋದು ಜನನೂ ಕಮ್ಮಿ ಆಗಿಬಿಟ್ಟಿದ್ದಾರೆ ಮೆಟ್ರೋದಲ್ಲಿ. ಇವಾಗ ಜನ ಓಡಾಡೋ ಮುಂಚೆ ಎಲ್ಲ ನಿಂತ್ಕೊಳ್ಳೋಕ್ಕೂ ಜಾಗ ಇರ್ತಿರ್ಲಿಲ್ಲ, ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದ್ದಾರೆ. ಸೊ ನಾವು ಫೋಟೋ ಫ್ರೇಮ್ಸ್ ಎಲ್ಲಿ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗ್ತಾ ಇದ್ದೀವಿ ರೋಡಲ್ಲಿ, ನಮಗೂ ಗೊತ್ತಿಲ್ಲ, ಸೊ ಹೋಗ್ತಾ ಇದ್ದೀವಿ.
Two hundred, three hundred, three eighty.
ಈ ಥರದ್ದು ತಗೋತೀನಿ ಅಂದರೆ ಜಾಸ್ತಿ ಆಗುತ್ತಾ? ಸಿಲ್ವರ್ ಪ್ಲೇಟೆಡಾ? ಎಷ್ಟು
ಮೂರು ಸಾವಿರ ರೂಪಾಯಿ ಆಗುತ್ತೆ.
ಈ ಥರ ಆದರೆ?
ಮೂರು ಸಾವಿರದ ಇನ್ನೂರು.
ಈ ಶಾಪಲ್ಲಿ ತುಂಬ ಪ್ರೈಸಸ್ ಜಾಸ್ತಿ ಹೇಳ್ತಾ ಇದ್ರು. ಸೊ ಅಲ್ಲೇ ಬಂದು ಚಿಕ್ಕಪೇಟೆ ಸರ್ಕಲ್ ಹತ್ರನೇ ಇರೋದು ಇದು. ಸ್ವಲ್ಪ ಹೆವಿ ಕಾಸ್ಟ್ಲಿ ಅನ್ನಿಸ್ತು ನಮಗೆ. ಸೊ ನಮ್ಮ ಬಜೆಟ್ ಕರೆಕ್ಟಾಗಿ ಇರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಬೇಡ, ಮತ್ತು ಅದು ಅಲ್ಲದೆ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಕೂಡ ಪರ್ಮಿಷನ್ ಇರಲಿಲ್ಲ, ಹೇಗೋ ಮಾಡ್ಕೊಂಡಿದ್ದೆ. ಬಟ್ ಅದು ಕಾಸ್ಟ್ಲಿ ಅನ್ನಿಸ್ತು, ಅದಕ್ಕೆ ಅಲ್ಲಿಂದ ಬಂದುಬಿಟ್ವಿ.
ಅದೇ ಶಿವಪಾರ್ವತಿ ಅಲ್ಲಿ ನೋಡ್ಬೋದಾ ನೀವು ಫೋಟೋ ಸೆಲೆಕ್ಷನ್?
ಹಾಂ, ತೋರಿಸ್ತೇನೆ ಸರ್.
ನೀನು ಈ ಕಡೆ.
ಅಪ್ಪೋ ಅಪ್ಪೋ
ಏನು? ಹ್ಞೂ, ಆಂಜನೇಯ ಅಲ್ಲೂ ಐತೆ.
ನಾವಿಲ್ಲಿ ಬೇರೆ ಶಾಪ್ಗೂ ಕೂಡ ಬಂದ್ವಿ. ಸೊ ಇಲ್ಲಿ ಕಲೆಕ್ಷನ್ಸು ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು. ನನಗೆ ಅಲ್ಲಿರೋ ರಾಯರು ಫೋಟೋ ತುಂಬಾ ಇಷ್ಟ ಆಯಿತು. ಬಟ್ ಸ್ವಲ್ಪ ಕಾಸ್ಟ್ಲಿ ಹೇಳಿದ್ರು ಅದಕ್ಕೆ. ಸೊ ಬೇರೆ ಕಡೆ ಎಲ್ಲ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಅವತ್ತು ನಮಗೆ ಟೈಮ್ ಬೇರೆ ಇರಲಿಲ್ಲ ನಮಗೆ. ಅಂದರೆ ಪಾಪು ಅದು ನಮ್ಮಮ್ಮ ಬೇರೆ ದೇವಸ್ಥಾನಕ್ಕೆ ಹೋಗೋದ್ರಲ್ಲಿದ್ದರು, ಪಾಪು ನೋಡ್ಕೊಳಕ್ಕೆ ಹೋಗ್ಬೇಕಲ್ಲ. ಸೊ ಹಾಗಾಗಿ ಬೇಗ ಬೇಗ ನೋಡ್ತಾ ಇದ್ವಿ. ಬಟ್ ಎರಡು ಮೂರು ಅಂಗಡಿ ವಿಚಾರಿಸಿನೇ ಬಂದ್ವಿ ನಾವು ಇಲ್ಲಿಗೆ. ಬಟ್ ಅಲ್ಲಿ ಏನೇ ಶಾಪಿಂಗ್ ಮಾಡಬೇಕಾದ್ರೂ ಒಂದು ಅಂಗಡಿ ಅಲ್ಲ ಅಂತ ಇನ್ನೊಂದು ಅಂಗಡಿ ವಿಚಾರಿಸಿ, ಯಾಕೆಂದರೆ ಒಂದು ಅಂಗಡಿಲಿರೋ ಪ್ರೈಸ್ ಇನ್ನೊಂದು ಅಂಗಡೀಲಿ ಇರಲ್ಲ. ಸೊ ನಿಮ್ಗೆ ಎಲ್ಲಿ ಕಮ್ಮಿ ಅನಿಸುತ್ತೋ ನಿಮ್ಮ ಬಜೆಟ್ ತಕ್ಕಂಗೆ ಅಲ್ಲಿ ಶಾಪಿಂಗ್ ಮಾಡ್ಕೋಬೋದು. ನನಗಂತೂ ಇಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾವಿಲ್ಲಿ ನಮಗೆ ಸೆಲೆಕ್ಷನ್ ಕೂಡ ಇರುತ್ತೆ, ಅಂದರೆ ಫ್ರೇಮ್ಸು ಮತ್ತು ಫೋಟೋಸು. ಈಗ ಫೋಟೋದಲ್ಲಿ ಡಿಫ್ರಿ ಡಿಫ್ರೆಂಟಾಗೆಲ್ಲ ಇರುತ್ತೆ. ಇದು ನಾರ್ಮಲ್ ಫೋಟೋ ತೊಗೋತಾ ಇರೋದು ನಾವು. ಸೊ ಅದರಲ್ಲಿ ಫೋಟೋಸ್ ನಮಗೆ ಚಾಯ್ಸಸ್ ಕೊಡ್ತಾರೆ, ಯಾವ ಥರ ಡಿಸೈನಲ್ಲಿ ಬೇಕು ಅಂತ ವೆರೈಟೀಸ್ ಆಫ್ ಫೋಟೋ ಪ್ರಿಂಟ್ಗಳಿರ್ತವೆ ಅಲ್ಲಿ. ಸೊ ನಾವು ಸೆಲೆಕ್ಟ್ ಮಾಡಿದ್ದನ್ನೇ ಅವ್ರು ಅದಕ್ಕೆ ಹಾಕ್ಕೊಡ್ತಾರೆ. ಅದು ಕೂಡ ಫ್ರೇಮ್ ಮೇಲೆ ಡಿಪೆಂಡ್ ಆಗುತ್ತೆ ಮತ್ತು ಫೋಟೋಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಸೆಲೆಕ್ಟ್ ಮಾಡೋದ್ರ ಮೇಲೆ. ಸೊ ನನಗೆ ಇಲ್ಲಿ ಕಲೆಕ್ಷನ್ಸ್ ತುಂಬ ಇಷ್ಟ ಆಯಿತು. ಬಟ್ ಈ ಶಾಪಲ್ಲೂ ಕೂಡ ವಿಡಿಯೋ ಅಲೋ ಇರಲಿಲ್ಲ. ಬಟ್ ನಾನು ಸುಮ್ಮನೆ ಮಾಡ್ಕೊಂಡಿದ್ದೀನಿ. ನಾನು ಆಮೇಲೆ ಅಬ್ಸರ್ವ್ ಮಾಡಿದೆ, ಅಲ್ಲಿ ಹಾಕಿದ್ರು ಫೋಟೋಗ್ರಫಿ ಮಾಡೋಂಗಿಲ್ಲ ಅಂತ ಹಾಕಿದ್ರು. ಸೊ ಹಾಗಾಗಿ ಆಮೇಲೆ ಸ್ಟಾಪ್ ಮಾಡಿಕೊಂಡೆ. ಬಟ್ ಅದಕ್ಕೆ ಮುಂಚೆ ನಾನು ವೀಡಿಯೋ ಮಾಡ್ಕೊಂಡ್ಬಿಟ್ಟಿದ್ದೆ. ನನಗೆ ಇಲ್ಲಿ ಕಲೆಕ್ಷನ್ಸ್ ಇಷ್ಟ ಆಯಿತು, ಎಲ್ಲ ಥರನೂ ಇಟ್ಟಿದ್ದಾರೆ. ಸಿಲ್ವರ್ ಕೂಡ ಸಿಗುತ್ತೆ ಇಲ್ಲಿ, ಸಿಲ್ವರ್ ಫೋಟೋಸ್ ಮಾಡ್ಕೊಳ್ತಾರಲ್ಲ ಅವ್ರಿಗೂ ಕೂಡ ಚಾಯ್ಸಸ್ ಇರುತ್ತೆ ಇಲ್ಲಿ. ತುಂಬ ಇಷ್ಟ ಆಯಿತು ನನಗೆ. ಅಲ್ಲಿ ಫೋಟೋ ಆರ್ಡ್ರ್ ಕೊಟ್ಬಿಟ್ಟು ಬಂದ್ವಿ ಎರಡು ಫೋಟೋಗೆ. ಸೊ ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ ಅಂತ ಹೇಳಿದ್ರೆಲ್ಲ ಸೆಟ್ ಮಾಡೋದಕ್ಕೆ. ಸ್ವಲ್ಪ ಕ್ರೇವಿಂಗ್ಸ್ ಆಗ್ತಿತ್ತು ಅಂತ ಅಲ್ಲೇ ಬಂದು ಹೋಟೆಲ್ಗೆ ಈ ವಡಾನ ತೊಗೊಂಡ್ವಿ, ಡಿಪ್ ವಡಾನ. ಸೊ ಸ್ವಲ್ಪ ಕ್ರೇವಿಂಗ್ಸ್ ಆಗ್ತಾ ಇತ್ತಲ್ಲ, ಸೊ ಹಾಗಾಗಿ ತಿನ್ಕೊಂಡು ಹೋಗೋಣ, ಸುಮ್ಮನೆ ಅಲ್ಲೇನು ಕೂತ್ಕೊಳ್ಳೋದು ಅಂತ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದು ವಡ ತಿನ್ಕೊಂಡು ಮತ್ತೆ ಜ್ಯೂಸ್ ಕುಡ್ಕೊಂಡು ಮತ್ತೆ ಶಾಪ್ ಹತ್ರ ಹೋದ್ವಿ. ಸೊ ಫೈನಲಿ ಬಂದು ಫ್ರೇಮ್ ರೆಡಿ ಆಗಿತ್ತು. ಸೊ ಅದನ್ನು ಈಸ್ಕೊಂಡು ನಾವು ಹೊರಟ್ವಿ ಮತ್ತೆ ಮೆಟ್ರೋ ಸ್ಟೇಷನ್ಗೆ. ಅದಕ್ಕೋಸ್ಕರ ಅಂತಲೇ ಬಂದಿದ್ದು, ಬೇರೆ ಏನು ಶಾಪ್ ಮಾಡಲಿಲ್ಲ ಅಲ್ಲಿ. ಮತ್ತು ನಾವು Dryfruits ಬೇರೆ ತೊಗೋಬೇಕಾಗಿತ್ತು. So on on the way ಅಲ್ಲೇ ಮೆಟ್ರೋ ಸ್ಟೇಷನ್ ಹತ್ರನೇ ಇರೋದು ಅಂತ ಹೇಳ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ನಾನದು ಫೋಟೋ ಅಂಗಡಿದು ಫೋಟೋ ತೊಗೊಳೋದು ಮರ್ತೋದೆ ನಾನು, ಏಕೆಂದರೆ ಫೋಟೋ ಮಾ ವೀಡಿಯೋಗ್ರಫಿ ಮಾಡೋಂಗಿಲ್ಲ ಅಂತ ಹೇಳಿದ್ರಲ್ಲ. ಸೊ ಆ ಗಡಿ ಬಿಡಿಲಿ ನಾನು ಆ ಅಂಗಡಿದು ಹೆಸರು ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಅಲ್ಲಿಗೆ ಹೋದರೆ ನಿಮಗೆ ಆ ಶಾಪ್ದು ನೇಮ್ ಹಾಕಿರ್ತೀನಿ ನಾನು.
ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದೆ ಡ್ರೈ ಫ್ರೂಟ್ ಶಾಪ್ಗೆ. ನಾವು ಇಲ್ಲಿ ಮೋಹಿತ್ ಡ್ರೈ ಫ್ರೂಟ್ಸ್ ಅಂತ ಇದೆ, ಓಲ್ಡ್ ತರಗುಪೇಟೆಲ್ಲ ಇರೋದು, ಚಿಕ್ಕಪೇಟೆನಲ್ಲೇ. ಸೊ ನಾವು ಯಾವಾಗಲೂ ರೆಗ್ಯುಲರಾಗಿ ನಾವು ಇಲ್ಲಿ ತೊಗೊಳ್ತೀವಿ. ಹೋಲ್ಸೇಲಲ್ಲಿ ಡ್ರೈ ಫ್ರೂಟ್ಸ್ಗಳು ಸಿಗುತ್ತೆ. ಇಲ್ಲಿ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗುತ್ತೆ. ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಗೆ ಯಾವ ಕ್ವಾಲಿಟಿ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿ ಪ್ರೈಸಸ್ ಇರುತ್ತೆ. ಸೊ ಬಟ್ ಹೋಲ್ಸೇಲಾಗಿ ಸಿಗುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವಲ್ಲಿ ಟೆಸ್ಟ್ ಮಾಡಿ ಕೂಡ ತೊಗೋಬೋದು. ನಾನು ಒನ್ ಇಯರಿಂದನೂ ನಾನು ಇಲ್ಲೇ ಪರ್ಚೇಸ್ ಮಾಡ್ತಾ ಇರೋದು ಡ್ರೈ ಫ್ರೂಟ್ಸ್ಗೆ. ಮತ್ತು ಪಾಪುಗೆ ಸರಿಗೆಲ್ಲ ಹಾಕಬೇಕಲ್ಲ ನಾನು ಡ್ರೈ ಫ್ರೂಟ್ಸು. ಸೊ ಹಾಗಾಗಿ ನಾನು ಅದನ್ನೆಲ್ಲ ಇಲ್ಲೇ ತೊಗೊಳ್ತಾ ಇರೋದು. ಅವಾಗಿಂದನೂ ತುಂಬ ದಿನದಿಂದನೂ ನಾನು ಇಲ್ಲೇ ಪರ್ಚೇಸ್ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ. ನಾವು ಯಾವ ಥರ ಕ್ವಾಲಿಟಿ ತೊಗೋತೀವೋ ಅದ್ರ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ. ರೀಸನಬಲ್ ಪ್ರೈಸೇ ಇರುತ್ತೆ ಇಲ್ಲಿ. ನಮಗಲ್ಲಿ ಎಲ್ಲ ಥರ ಡ್ರೈ ಫ್ರೂಟ್ಸೂ ಅವೈಲಬಲ್ ಇದೆ. ಬಟ್ ಕ್ವಾಲಿಟಿ ವೈಸು ನನಗೆ ತುಂಬ ಇಷ್ಟ ಇಲ್ಲಿ. ಸೊ ಚೆನ್ನಾಗಿರುತ್ತೆ. ನಾವು ಪ್ರ ಪ್ರತಿಯೊಂದೂ ಅಲ್ಲಿ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾರೆ, ಅಲ್ಲಿ ಕ್ವಾಲಿಟಿ ತೋರಿಸ್ತಾರೆ ಅವರು. ಸೊ ಅದ್ರ ಮೇಲೆ ಡಿಪೆಂಡ್ ಆಗಿ ಪ್ರೈಸಸ್ಸು ಕೂಡ ಇರುತ್ತೆ. ಸೊ ಇವಾಗ ಸ್ವಲ್ಪ ಬ್ರ್ಯಾಂಡ್ನ ಚೇಂಜ್ ಮಾಡ್ಕೊಂಡಿದ್ದಾರೆ, ಅವ್ರದ್ದೇ ಒಂದು ಓನ್ ಬ್ರ್ಯಾಂಡ್ ಥರ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ನಾವು ಅವಾಗೆಲ್ಲ ತೊಗೋಬೇಕಾದ್ರೆ ಈ ಥರ ಇರಲಿಲ್ಲ. ಸೊ ಒನ್ ಮಂತ್ ಬ್ಯಾಕ್ ಬಂದಾಗ ಈ ಥರ ಇರಲಿಲ್ಲ. ಸೊ ಇವಾಗ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ಅಂಗಡಿ ಎಲ್ಲ, ಶಾಪೆಲ್ಲ ಚೆನ್ನಾಗಿ ರೆಡಿ ಮಾಡಿಸ್ಕೊಂಡಿದ್ದಾರೆ.
ಸ್ಟಾರ್ಟಿಂಗ್ ಫೈನಲಿ ನಿಮಗೆ ನಾನ್ನೂರು ರೂಪಾಯಿ ಕೆ ಜಿ ಇದೆ.
ಹ್ಞೂ
ಫೈನಲಿ ಕೇಳ್ತೀವಿ, ಇನ್ನು ಕಮ್ಮಿದು ಇದೆ. ನಾನ್ನೂರು ರೂಪಾಯಿ ಕೆ ಜಿ ಸ್ಟಾರ್ಟಿಂಗ್, ಆಮೇಲೆ ಏಳ್ನೂರು ರೂಪಾಯಿ ಕೆ ಜಿ, ಆಮೇಲೆ nine hundred, thousand, thousand four hundred, thousand two hundred,
okay, seven hundred seven hundred ತೋರಿಸಿ ಒಂದು ಸರಿ ಒಂದು ಸರಿ ಅದು ಪಾಪಕ್ಕೆ ತಿನ್ಸು.
seven hundred. Dhruv Safavi box, आधा किलो बॉक्स में natural, non sugar added, no preservative.
ಇದು ಸೆವೆನ್ ಹಂಡ್ರೆಡ್ ಕೆ ಜಿ.
ಹಾಂ, half K G three fifty.
ಹ್ಞೂ ಇನ್ನು ಸಾಫ್ಟ್ ಇರೋದಿಲ್ಲ, ಎಷ್ಟು ಬರುತ್ತೆ ಅದು?
ಹ್ಞೂ
ಅದಕ್ಕಿಂತ ಸಾಫ್ಟು,
ಸ್ವಲ್ಪ ಸಾಫ್ಟ್ ಪಾಪಕ್ಕೆ ತಿನ್ಸೋದಕ್ಕೆ.
ಸಾಫ್ಟ್ ಇಂದ ಸಾಫ್ಟ್ ಬೇಕಾದ್ರೆ ನಿಮಗೆ ಕೆ ಜಿ ಮುನ್ನೂರು ರೂಪಾಯಿ ಆಗುತ್ತೆ. ಸಾಫ್ಟ್ ಬರುತ್ತೆ.
ನಾನು ಬಾದಾಮಿ, ಪಿಸ್ತಾ ಮತ್ತು ಖರ್ಜೂರ ತೊಗೊಂಡೆ. ಖರ್ಜೂರ ಬಂದು ಬಾದಾಮಿ ಬಂದು ಹಾಫ್ ಹಾಫ್ ಕೆ ಜಿ ತೊಗೊಂಡಿದ್ದೀನಿ, ಪಿಸ್ತಾ ಬಂದು ಕಾಲು ಕೆ ಜಿ ತೊಗೊಂಡೆ. ಸೊ ಮೂರು ಸೇರಿ ನನಗೆ ತೌಸಂಡ್ ಟೂ ಹಂಡ್ರೆಡ್ ಆಯಿತು. ಫೈನ್ ಕ್ವಾಲಿಟಿ ಇರೋದೇ ತೊಗೊಂಡೆ. ಸೊ ಮೆಟ್ರೋಗೆ ಬಂದು ಕುತ್ಕೊಂಡ್ವಿ. ಒಂದು ಮೆಟ್ರೋ ಬರೋಷ್ಟರಲ್ಲಿ ಮಿಸ್ ಆಗೋಯ್ತು. ಸೊ ಇನ್ನೊಂದಕ್ಕೆ ಬರುತ್ತೆ ಅಂತ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ ಮೆಟ್ರೋ ಸ್ಟೇಷನಲ್ಲಿ, ಚಿಕ್ಕಪೇಟೆಯಿಂದನೇ ಹೊರಡೋಣ ಅಂತ ಹೇಳ್ಬಿಟ್ಟು. ಸೊ ನಾವು ಬರೋಷ್ಟರಲ್ಲೂ ಈವ್ನಿಂಗ್ ಆಗಿತ್ತು. ನಮ್ಮಮ್ಮರೆಲ್ಲ ರೆಡಿ ಆಗ್ತಾಯಿದ್ರು ಬೆಟ್ಟಕ್ಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ನೈಟ್ ಹೊರಡ್ತಾಯಿದ್ರು. ಸೊ ನನ್ನ ತಂಗಿನೂ ಬಂದಿದ್ಲು. ಏನೋ ಈ ಸರಿ ಅವಳು ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ನಮ್ಮ ಅಮ್ಮರ ಜೊತೆ ಹೋಗ್ತಿದ್ದಾರೆ. ನಮ್ಮಮ್ಮನ ಜೊತೆ ಅವ್ರ ಫ್ರೆಂಡ್ಸು ಕೂಡ ಹೋಗ್ತಾ ಇದ್ದಾರೆ, ಅಲ್ಲೇ ಪಕ್ಕದ ಏರಿಯಾದಲ್ಲೇ ಇರೋದು. ಸೊ ಅವರೆಲ್ಲ ಒಟ್ಟಿಗೆ ನಡ್ಕೊಂಡು ಹೋಗ್ತಾರೆ, ವರ್ಷ ವರ್ಷ ಹೋಗ್ತಾರೆ ಅವರು. ಈಗ ಏಳುವರೆಗೇನೋ ಹೊರಡ್ತಾರೆ. ಸೊ ಹಾಗಾಗಿ ಎಲ್ಲ ರೆಡಿ ಆಗ್ತಾ ಇದ್ದಾರೆ. ಇವನು ಅವಳ ಜೊತೆ ಆಟ ಆಡ್ಕೊಂಡಿದ್ದಾನೆ. ಅವ್ರ ಅಕ್ಕ ಅವ್ರ ಆಂಟಿ ಇದ್ಬಿಟ್ರೆ ಇನ್ಯಾರು ಬೇಡ ಅವಳಿಗೆ ಅವನಿಗೆ. ಸೊ ಆಟ ಆಡ್ಕೊಂಡಿದ್ರು, ಅವರೆಲ್ಲ ರೆಡಿ ಆಗ್ತಾಯಿದ್ರು. ನಮ್ಮ ಹೋಗೋಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಅವರೇ ದೀಪ ಎಲ್ಲ ಹಚ್ಚಿದ್ರು. ಏನು ಹಾಕಬತ್ತಾಳೆ ಇಲ್ಲ, ಯಾವ ಹಳೆ ಸ್ಲಿಪ್ಪರ್ ಬಿಸಾಕಂತವಿಲ್ವೇ ನಾವು ಹಾಕೊಳ್ದೇ ಇರೋಂಥವು.
ಸಿಕ್ಕೂರು ಹಾಕೋಬರಮ್ಮ, ಚೆನ್ನಾಗವೆ ಚಪ್ಪಲಿ.
ಹ್ಞೂ, ಸೂಪರ್ ಆಗ್ತದೆ. ಅಕ್ಕನವೇ ಅವಲ್ಲ ಗ್ರೀನ್ ಕಲರ್
ಇದು ಯಾವ ಇಲ್ವಾ ಸ್ಲಿಪ್ಪರ್ ನೋಡು ಕಣು, ಅಲ್ಲಿ ಕೆಳಗಡೆ. ಅಲ್ಲಿ ಯಾವ್ದಾರು ಅಂಗಡಿ ಪರಿಚಯ ಮಾಡ್ಕೊಂಡು ಅಂಗಡಿ ತಗೊಬಿಟ್ಬಿಡ್ರಿ. ಹಾಕೋಗನು ಯಾವ್ದಾರು ಅಂಗಡಿ ಪರಿಚಯ ಮಾಡ್ಕೊಂಡು ಅಂಗಡಿ ತಗೊಬಿಡ್ರಿ, ಏನಾಗಲ್ಲ ಕಣ. ಯಪ್ಪ ಯಪ್ಪ ಅಂತೆ. ನೀನು ಎಲ್ಲಿಗೆ ಹೋಗ್ತಾ ಇದೀಯಾ?
ಮಮ್ಮಿ ಸರ್ಗ್ ನಾನು ಸರ್ವೆಂಟ್ ಆಗ್ಬಿಟ್ಟೆ.
ಸೊ ನಮ್ಮ ಮಮ್ಮಿಯಾರು ಹೊರಟರು. ಒಂದು ಸ್ವಲ್ಪ ಅಳ್ತಾ ಇದ್ದ ಯಾಕೋ ಅಂದರೆ ಗೊತ್ತಾಗ್ಬಿಡುತ್ತೆ ಅವನಿಗೆ, ರೆಡಿಯಾಗಿ ಆಚೆ ಹೋಗ್ತಿದ್ದಾರೆ ಅಂದರೆ ನನ್ನ ಬಿಟ್ಟು ಹೋಗ್ತಿದ್ದಾರೆ ಅಂತ ತಿಳ್ಕೊಂಡು ಅಳ್ತಾ ಇತ್ತು ಪಾಪು. ಸೊ ಅವ್ರು ಹೊರಟರು, ನಮ್ಮ ಮನೆಯವರು ಡ್ರಾಪ್ ಮಾಡೋದಕ್ಕೆ ಹೋಗಿದ್ದಾರೆ. ಸೊ ಈಗ ಅಡುಗೆ ಮಾಡಬೇಕು, ಅವ್ನಿಗೂ ಊಟ ಮಾಡಿಸ್ಬೇಕು. ಸ್ವಲ್ಪ ಸಾಂಬಾರಿದೆ, ಮಸಾಲೆ ಸಾಂಬಾರು, ಅದಕ್ಕೆ ಚಪಾತಿ ಮಾಡಿಕೊಂಡು ಊಟ ಮಾಡಬೇಕು. ಟಯರ್ಡ್ ಆಗಿಬಿಟ್ಟಿದೆ ಚಿಕ್ಕಪೇಟೆಯಿಂದ ಅಂತೂ. ಅಲ್ಲಿ ವೀಡಿಯೋನೇ ಮಾಡ್ಕೊಳಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಶ್ಶು, ಅಷ್ಟು ಜನ ಇದ್ದಾರೆ. ಆ್ಯಂಡ್ ಒಂದು ಭಯ ಏನಪ್ಪ ಅಂದರೆ ಮೊಬೈಲ್ಗಳು ಕಿತ್ಕೊಂಡು ಹೋಗ್ಬಿಡ್ತಾರೆ ಅನ್ನೋ ಭಯ ಬೇರೆ. ಸೊ ಸ್ಟೆಪ್ಸ್ ಹತ್ತು ಬಂದಲ್ಲ, ಸ್ವಲ್ಪ ಉಸಿರು ಬಿಡೋ ಥರ ಆಗ್ತಿದೆ. ಆ್ಯಂಡ್ ನಮ್ಮ ಪಾಪು ಅಳ್ತಿದ್ದಾನೆ. ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಇಷ್ಟೇ ಗೈಸ್, ಊಟ ಎಲ್ಲ ಮುಗೀತು. ಸೊ ಇನ್ನೇನು ಮಲ್ಕೊಳ್ಳೋ ಟೈಮ್ ಆಯಿತು ನಮಗೂ. ಸೊ ಚಿಕ್ಕಪೇಟೆಗೆ ಹೋಗಿ ಅಲ್ಲಿ ವ್ಲಾಗ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ, ಯಾಕೆಂದರೆ ಅಷ್ಟು ಜನ ರಶ್ ಇದ್ದರು. ಮತ್ತು ನಮಗಲ್ಲಿ ಫೋಟೋ ಅಂಗಡಿಲೂ ಕೂಡ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗ್ತಿರ್ಲಿಲ್ವಲ್ಲ, ಸೊ ಹಾಗಾಗಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಸ್ವಲ್ಪ ಟಯರ್ಡ್ ಥರನೂ ಆಯಿತು, ಮಧ್ಯಾಹ್ನ ಮೇಲೆ ಹೋಗಿದ್ದಲ್ಲ, ಬಿಸಿಲು ಟೈಮ್ ಬೇರೆ, ಓಡಾಡೋದಕ್ಕಾಗಲಿಲ್ಲ. ಆ್ಯಂಡ್ ನಮಗೂ ಕೂಡ ಶಾಪ್ಸ್ ಯಾವುದು ಸಿಗಲಿಲ್ಲ. ಕರೆಕ್ಟಾಗಿ ಹುಡುಕ್ತಾ ಇದ್ವಿ, ಒಂದು ಎರಡು ಮೂರು ಕಡೆ ವಿಚಾರಿಸಿ ತೊಗೋಬೇಕು, ಯಾಕೆಂದರೆ ಒಂದು ಕಡೆ ಹೇಳೋ ಪ್ರೈಸು ಇನ್ನೊಂದು ಕಡೆ ಕಮ್ಮಿ ಇರ್ಬೋದು, ಇಲ್ಲ ಜಾಸ್ತಿ ಇರ್ಬೋದು. ಸೊ ಹಾಗಾಗಿ ನಾವು ವಿಚಾರಿಸ್ಬಿಟ್ಟು ತೊಗೊಳ್ಳೋಣ ಅಂತ ವಿಚಾರಿಸಿ ತೊಗೊಳ್ತಾ ಇದ್ವಿ. ಫೈನಲಿ ತೊಗೊಬಂದ್ವಿ. ಅಮ್ಮ ಮನೆಗೆ ಒಂದು ಫೋಟೋ, ನಮ್ಮ ಮನೆಗೆ ಒಂದು ಫೋಟೋ ಫೈನಲ್ ಆಯಿತು. ಸೊ ಈಗ ಮಲ್ಕೊಳ್ಳೋ ಟೈಮು. ಈಗ ಮಾರ್ನಿಂಗ್ ನಾವು ಮತ್ತೆ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅಂದರೆ ಹಸ್ಬೆಂಡ್ ಮನೆಗೆ ಹೋಗ್ತೀವಿ. ಸೊ ನಾಳೆನೂ ಒಂದು ಫಂಕ್ಷನ್ ಇದೆ, ಸೊ ಅದ್ರದ್ದು ವ್ಲಾಗ್ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಇನ್ನು ನೆಕ್ಸ್ಟ್ ಎಲ್ಲ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಏನು ಫೆಸ್ಟಿವಲ್ ಎಲ್ಲ ಬರ್ತಾ ಇದೆಯಲ್ಲ, ಸೊ ವ್ಲಾಗ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಎಲ್ಲನೂ ಶೇರ್ ಮಾಡ್ಕೊಳ್ತೀನಿ. ಸೊ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇರ್ತೀನಿ. And take care, bye. ನನ್ನ ಮಗ ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಯಾರು ಮಾತಾಡ್ತಿದ್ರೆ ಮೊಬೈಲಲ್ಲಿ ಬಂದ್ಬಿಡ್ತಾನೆ. So bye, thanks for watching.